ಇಂದು ನಗರದ ಸದರ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಎಸ್ಸಿ ಎಸ್ಟಿ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಸಭೆಯ ಪ್ರಾರಂಭದಲ್ಲಿ ಠಾಣೆಯ ಪಿಎಸ್ಐ ಉಮೇಶ್ ಕಾಂಬ್ಳೆಯವರು ಸರ್ವರನ್ನು ಸ್ವಾಗತಿಸಿದರು. ಅಧಿಕಾರಿಗಳ ಕರೆಯ ಮೇರೆಗೆ ಸಭೆಗೆ ಆಗಮಿಸಿದ ವಿವಿಧ ಸಂಘಗಳ ಅಧ್ಯಕ್ಷರು, ಹಿರಿಯರು, ಹೋರಾಟಗಾರರು ಹಾಗೂ ನಾಗರಿಕರು ನಗರದ, ಗ್ರಾಮಾಂತರದ ಹಾಗೂ ಕೆಲವು ಬಡಾವಣೆಗಳಲ್ಲಿ ಜರುಗುತ್ತಿರುವ ರಾಜಕಾಲುವೆ, ನಗರದ ಟ್ರಾಫಿಕ್ ಸಮಸ್ಯೆ, ಕೆಲವು ಜಾಗಗಳನ್ನು ಒತ್ತುವರಿ ಮಾಡಿಕೊಂಡ ಬಗ್ಗೆ ಆಕ್ರೋಶವಾಗಿ ಮಾತನಾಡಿದರು. ಸದರ್ ಬಜಾರ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮುಖಂಡರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ರವರು, ನಗರ ಸಂಚಾರ ನಿಯಂತ್ರಣಕ್ಕೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳು ಕೇಳಲಾಗಿದೆ. ನಗರದಲ್ಲಿ ರಿಂಗ್ ರಸ್ತೆಯ ಕೊರತೆ ಸಂಚಾರ ಹೆಚ್ಚಳಕ್ಕೆ ಕಾರಣವಾಗಿದೆ. ಕೃಷ್ಣಾ ಸೇತುವೆ ದಾಟುವ ಪ್ರತಿ ಟಿಪ್ಪರ್ ಹಾಗೂ ಇನ್ನಿತರ ಬೃಹತ್ ವಾಹನಗಳು ನಗರದ ಮೂಲಕವೇ ಸಂಚರಿಸಬೇಕಾಗಿದೆ. ವಿವಿಐಪಿ ಮುಖಂಡರ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನಗರ ಸಂಚಾರ ವ್ಯವಸ್ಥೆ ಮತ್ತಷ್ಟು ಒತ್ತಡಕ್ಕೆಡೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶೀಘ್ರವೇ ಟಿಪ್ಪರ್ ಹಾಗೂ ಲಾರಿ ಮಾಲೀಕರ ಸಭೆ ಕರೆದು ಬೃಹತ್ ವಾಹನ ಸಂಚಾರಕ್ಕೆ ಸಮಯ ನಿಗದಿಪಡಿಸಲಾಗುವುದು ಎಂದು ಹೇಳಿದರು. ಬಹುತೇಕ ರಾತ್ರಿ ವೇಳೆಯಲ್ಲಿ ಈ ವಾಹನಗಳು ಸಂಚರಿಸುವಂತೆ ವ್ಯವಸ್ಥೆ ಮಾಡಲಾಗುವುದು ಎಂದು ಹೇಳಿದರು. ಹರಿಜನವಾಡ ಸೇರಿದಂತೆ ವಿಸ್ತೀರ್ಣ ಬಡಾವಣೆಗಳಲ್ಲಿ ಹಾಗೂ ಖಾಲಿ ಕಟ್ಟಡಗಳಲ್ಲಿ ಮಾದಕ ವಸ್ತು ಸೇವನೆ ತೀವ್ರಗೊಳ್ಳುತ್ತಿರುವ ಬಗ್ಗೆ ಪ್ರಶ್ನಿಸಲಾಗಿದೆ. ಇಂತಹ ಘಟನೆಗಳನ್ನು ನಿಯಂತ್ರಿಸಲು ಈಗಾಗಲೇ ಗಸ್ತು ಪ್ರಕ್ರಿಯೆ ನಡೆಯುತ್ತಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪೆಟ್ಟಿ ಪ್ರಕರಣಗಳು ಜಿಲ್ಲೆಯಲ್ಲಿಯೇ ದಾಖಲಾಗುತ್ತಿವೆ. ಪ್ರತಿ ಠಾಣೆಯಲ್ಲಿ 9 ಗಂಟೆಯಿಂದ ಠಾಣಾ ವ್ಯಾಪ್ತಿಯಲ್ಲಿ ಗುಡ್ಡ ಪ್ರದೇಶ, ಖಾಲಿ ಸರ್ಕಾರಿ ಶಾಲಾ ಹಾಗೂ ಕಾಲೇಜುಗಳ ಕಟ್ಟಡ ಹಾಗೂ ಇನ್ನಿತರ ಪ್ರದೇಶಗಳಲ್ಲಿ ನಶೆ, ಮದ್ಯ ಸೇವನೆ ಪ್ರಕರಣಗಳು ಜಿಲ್ಲೆಯಲ್ಲೇ ದಾಖಲಾಗುತ್ತಿವೆ. ಠಾಣೆಗಳಲ್ಲಿ ಪ್ರಕರಣ ದಾಖಲಿಸಿದವರಿಗೆ ಆರೋಪಿಗಳಿಂದ ಬೆದರಿಕೆ, ದಬ್ಬಾಳಿಕೆ ಮತ್ತು ಒತ್ತಡಗಳಂತಹ ಘಟನೆಗಳು ಏನಾದರೂ ನಡೆಯುತ್ತಿವೆಯೇ ಎನ್ನುವ ಬಗ್ಗೆ ಪರಿಶೀಲಿಸಲಾಗುತ್ತದೆ ಎಂದು ಹೇಳಿದರು. ಇಂತಹ ಸಭೆಗಳನ್ನು ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಕರೆದು ನಗರ, ಗ್ರಾಮಾಂತರ ಹಾಗೂ ಬಡಾವಣೆಗಳ ಸ್ಥಿತಿಗತಿ ಮತ್ತು ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ವಿಚಾರಣೆ ಮಾಡಿ ಸಮಸ್ಯೆಗಳನ್ನು ಹತೋಟಿಗೆ ತರುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಬಾಗಲಕೋಟೆ ಎಲ್ಲ ಕಡೆ ಇದೆ. ಆದ್ರೆ ರಾಯಚೂರದ ಏನು ಸಮಸ್ಯೆ ಅಂತಂದ್ರೆ, ಕೃಷ್ಣಾ ಬ್ರಿಡ್ಜ್ ದಾಟಿ ಬಂದ್ರೆ ನಮಗೆ ಸಿಟಿ ಒಳಗಿಂದ ನಾವು ಹೋಗ್ಬೇಕು ಮಂತ್ರಾಲಯ.
ಅದೇ ಪ್ರಾಬ್ಲಮ್ ಆಗಿರೋದು. ಯಾವ್ದಾದ್ರು ಒಂದು VIPಗಳು ಯಾರಾದ್ರೂ ಬರ್ತಾರೆ ಅಂತಂದ್ರೆ ಅಥವಾ ಒಂದು ಸಭೆ ಆಗುತ್ತೆ ಅಂತಂದ್ರೆ, ಮೊನ್ನೆ ಅದು ರಾಹುಲ್ ಗಾಂಧಿ ಅವ್ರದ್ದಾಯ್ತು, ಯಾವ್ದೋ ಮೋದಿ ಯಾವ ದೊಡ್ಡ ಸಭೆ ಆಯ್ತಂದ್ರೆ ನಮಗೆ ತುಂಬಾ ಸಾರ್ವಜನಿಕ ಕಿರಿಕಿರಿ ಆಗುತ್ತೆ. ಹಾಗಾಗಿ ಇಲ್ಲಿ ರಿಂಗ್ ರೋಡ್ ಇರದೇ ಇರೋದ್ರಿಂದ ಅದು ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ನಿರ್ಬಂಧ ಇರಬೇಕಂತಂದ್ರೆ ನಮಗೆ ಟೈಮಿಂಗ್ಸ್ ಕೂಡ ಹೇಳ್ಬೇಕಾಗುತ್ತೆ. ಹಂಗಾಗಿ ಟಿಪ್ಪರ್ದು ನಿರ್ಬಂಧ ಮಾಡೋದಕ್ಕೆ ಸಂಬಂಧಪಟ್ಟ ಇವ್ರಿಗೂ ಕೂಡ ನಾನು DSP ಅವ್ರಿಗೆ ಹೇಳಿ ಸಂಬಂಧಪಟ್ಟವ್ರಿಗೆಲ್ಲ ಕರೆಸಿ ಮೀಟಿಂಗ್ ಮಾಡಿಕೊಂಡು ಅದು ಸಾಧ್ಯವಾದಷ್ಟು ಮಟ್ಟಿಗೆ ರಾತ್ರಿ ಟೈಮಲ್ಲಿ ಹೆಚ್ಚು ಸಂಚಾರ ಮಾಡೋದಕ್ಕೆ ಆ ಥರದ ಅವಕಾಶ ಮಾಡಿಕೊಡೋದಕ್ಕೆ ನಾವು ಮೀಟಿಂಗ್ ಕೂಡ ಮುಂದಿನ ದಿನಗಳಲ್ಲಿ ಮಾಡಿ ಸಂಬಂಧಪಟ್ಟ ಲಾರಿ ಚಾಲಕರು ಮಾಲೀಕರದು ಸಭೆಯನ್ನು ಕರೆಸಿ ನಾವು ನಿರ್ದೇಶನ ಕೊಡ್ತೀವಿ. ನಾವು ಯಾವಾಗ ಸಭೆ ಇದ್ದಾಗ ಮಾತ್ರ, VIP visit ಬಂದಾಗ ಮಾತ್ರ ನಾವು ಮುತುವರ್ಜಿ ವಹಿಸ್ತೀವಿ. ಸಾರ್ವಜನಿಕರು ಕೂಡ ತೊಂದರೆ ಆಗೋದು ಕೂಡ ನಾವು ಗಮನಿಸಿ ಅದನ್ನು ಕೂಡ ನಾವು ಮುಂದಿನ ದಿನಗಳ ಕ್ರಮ ತಗೋತೀವಿ. ಇನ್ನೊಂದು, ಹರಿಜನವಾಡದಲ್ಲಿ ಡ್ರಗ್ಸ್ ಎಲ್ಲ ಮಾರ್ತಾರೆ, ಶಾಲಾ ಆವರಣದಲ್ಲಿ ಅನೈತಿಕ ಚಟುವಟಿಕೆ ಮಾಡ್ತಿದಾರೆ ಅಂತ ಹೇಳಿದ್ರಿ. ಅದು ಪ್ರತಿ ವಾರ ಸಂಜೆನೂ ಕೂಡ ನಾವು ಎಲ್ಲ ಸ್ಟೇಷನ್ಗೆ ಹೇಳ್ತೀವಿ. SP sir ಅವರು ಕೂಡ ಹೇಳ್ತಾರೆ, ನಾನು ಕೂಡ ಹೇಳ್ತೀನಿ. DSP ಏನಂದ್ರೆ ಸಂಜೆ 5 ಗಂಟೆಯಿಂದ ಹಿಡಿದು ಒಂದು 8 ಗಂಟೆ 9 ಗಂಟೆವರೆಗೂ ನಿಮ್ಮ ನಿಮ್ಮ ಠಾಣಾ ವ್ಯಾಪ್ತಿಲಿ ಲೇಔಟ್ಗಳ ಕಡೆ, ಸರ್ಕಾರಿ ಕಚೇರಿಗಳು ಪಾಳು ಬಿದ್ದಿರ್ತವೆ, ಸರ್ಕಾರಿ ಕಚೇರಿಗಳ ಕಡೆ, ಸ್ಕೂಲು ಆವರಣದಲ್ಲಿ, ಗ್ರೌಂಡಲ್ಲಿ, ಕೆಲವೆಲ್ಲ ಏನಾಗಿದೆ ರಾಯಚೂರು ಬೆಟ್ಟ ಗುಡ್ಡಗಳಿದಾವೆ, ಕೆಲವೆಲ್ಲ ಬೆಟ್ಟ ಗುಡ್ಡ, ಆಮೇಲೆ ಕಬ್ರಸ್ಥಾನ, ಸ್ಮಶಾನದಲ್ಲಿ ಸುಮ್ಮನೆ ಗಾಂಜಾ ಹೊಡೆಯೋದು, ಕೂತ್ಕೊಳ್ಳೋದು, ಹುಡುಗಿಯರು ಚುಡಾಯಿಸೋದು ಈ ಥರದ್ದು ಮಾಡ್ತಾರಂತ ಪೆಟ್ಟಿ ಕೇಸಸ್ ಹಾಕ್ತಿದೀವಿ. ಅದು ಮತ್ತೆ ಅದ್ರ ಜೊತೆಗೆ ನಾವೇನ್ ಮಾಡ್ತಿದೀವಿ, ಫುಟ್ ಪೆಟ್ರೋಲಿಂಗ್ ಅಂತ ಮಾಡ್ತೀವಿ. ಸುಮ್ಮನೆ ಒಂದು ನಾಲ್ಕು ನಾಲ್ಕು ಜನ ಪೊಲೀಸರು ಕರ್ಕೊಂಡು, ASI ಜೊತೆಗೆ ಒಂದು 4 ಜನ, ಇನ್ಸ್ಪೆಕ್ಟರ್ ಜೊತೆಗೆ ಒಂದು 3 ಜನ ಕರ್ಕೊಂಡು ಎಲ್ಲ ವಾರ್ಡ್ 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 ಈ ಥರದ್ದು ಎಲ್ಲೆಲ್ಲಿದ್ದಾವೆ ಅದನ್ನು ಗುರುತಿಸಿ ಗುರುತಿಸಿ ಮಾಡ್ತಾ ಇದೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪೆಟ್ಟಿ ಕೇಸಸ್ ಹಾಕಿರೋದು ಮತ್ತೆ DD cases ಹಾಕಿರೋದು ನಾವೇ ರಾಯಚೂರಲ್ಲಿ. ಕಳೆದ ವರ್ಷ ನಾವು 1000 DD case ಹಾಕಿರೋದ್ರಿಂದ ಸಾಕಷ್ಟು ಆಕ್ಸಿಡೆಂಟ್ ಕಡಿಮೆ ಆಗಿದೆ ನಮ್ಮಲ್ಲಿ. ಇದನ್ನು ಕೂಡ ಇದು ಪ್ರತಿದಿನ ಮಾಡ್ಬೇಕು. ಇದನ್ನ ಏನಂದ್ರೆ ಒಂದು ವಾರಕ್ಕೊಂದ್ಸರಿ, ತಿಂಗಳಿಗೊಂದ್ಸರಿ ಮಾಡೋದಲ್ಲ. ಯಾಕಂದ್ರೆ ಪ್ರತಿದಿನ ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ರೆ ಅವ್ರ ಮೇಲೆ ಕೇಸಸ್ ಹಾಕ್ತಿದ್ರೆ ಅವಾಯ್ಡ್ ಆಗ್ತವೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ದಾಖಲಿಸುವ ಮೂಲಕ ಪೆಟ್ಟಿ ಕೇಸಸ್ ಹಾಕಿದ್ರೆ ಒಂದು ಭಯ ಇರುತ್ತೆ ಸಾರ್ವಜನಿಕರಲ್ಲಿ.
ಈ ಸಂದರ್ಭದಲ್ಲಿ DYSP MG Satyanarayana Rao, Nagaraj Meka CPI, Santosh Pallur PI, Chandrappa PSI, Kumari Amita PSI, Shanthamurthy PSI, K Narasimha PSI ಹಾಗೂ ನೂರಾರು ನಾಗರಿಕರು ಉಪಸ್ಥಿತರಿದ್ದರು.